ಖಾಸಗಿ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಸಹಕಾರ ಸಂಘದಿಂದ ಗ್ರಾಹಕರಿಗೆ ದೋಖ. ಹಾನಗಲ್ ಪಟ್ಟಣದಲ್ಲಿರ್ತಕ್ಕಂಥ ಖಾಸಗಿ ಸಹಕಾರ ಸಂಘದ ಮೇಲೆ ಮೋಸದ ಆರೋಪ ಕೇಳಿಬಂದಿರತಕ್ಕಂಥದ್ದು. ಪಿಗ್ಮಿ ಆರ್ಡಿ ಎಫ್ಡಿ ಹಣ ನೀಡೋದಕ್ಕೆ ಹಿಂದೇಟು ಹಾಕ್ತಿರ್ತಕ್ಕಂಥ ಮ್ಯಾನೇಜರ್. ಭಿಕ್ಷುಕರು, ದಿನಗೂಲಿ ನೌಕರರು, ಬೀದಿ ವ್ಯಾಪಾರಗಳಿಂದ ಸಹಕಾರಿ ಸಂಘದಲ್ಲಿ ಹಣ ಉಳಿತಾಯ. ಈ ಹಣ ಉಳಿತಾಯದ ಹಣ ನೀಡುವಂತೆ ಸಹಕಾರಿ ಸಂಘಕ್ಕೆ ಠೇವಣಿದಾರರು ಅಲೆದಾಡ್ತಾ ಇದ್ದಾರೆ. ಉಳಿತಾಯದ ಹಣ ಕೇಳಿದ್ರೆ ಇಂದು ನಾಳೆ ಅಂತ ತಿಂಗಳನ್ನ ಕಳೀತಾ ಇದ್ದಾರೆ ಸಿಬ್ಬಂದಿಗಳು. ಸುಮಾರು ಇನ್ನೂರ ಐವತ್ತಕ್ಕೂ ಹೆಚ್ಚು ಗ್ರಾಹಕರಿಂದ ಇಪ್ಪತ್ತೆರಡು ಲಕ್ಷಕ್ಕೂ ಅಧಿಕ ಹಣ ಜಮಾ ಆಗಿದೆ. ಉಳಿತಾಯವಾದ ಹಣ ನೀಡದೆ ಸಹಕಾರಿ ಸಂಘದಿಂದ ಚೆಲ್ಲಾಟ ನಡೀತಾ ಇದೆ. ತಮ್ಮ ಹಣಕ್ಕಾಗಿ ಸಹಕಾರಿ ಸಂಘದ ಕಚೇರಿ ಮುಂದೆ ಆಕ್ರೋಶ ವ್ಯಕ್ತಪಡಿಸಿರ್ತಕ್ಕಂಥ ಗ್ರಾಹಕರು ಪೊಲೀಸ್ ಠಾಣೆಯ ಮೆಟ್ಟಿಲನ್ನ ಹೇರಿ ತಮ್ಮ ಹಣ ಮರಳಿ ಕೊಡಿಸುವಂತೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾನಗಲ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಪ್ರಕರಣ ದಾಖಲಾಗಿದೆ. ಇದೀಗ ಉತ್ತರ Karnataka ದಿಂದ ಒಂದು ಗಂಭೀರ ಆರೋಪ ಕೇಳಿಬಂದಿರತಕ್ಕಂಥದ್ದು ಈ ಒಂದು ವಿಚಾರ. ಹಾನಗಲ್ ಪಟ್ಟಣದಲ್ಲಿ ಇರ್ತಕ್ಕಂಥ ಒಂದು ಖಾಸಗಿ ಅಲ್ಪಸಂಖ್ಯಾತರ ಕ್ಷೇಮಾಭಿವೃದ್ಧಿ ಸಹಕಾರ ಸಂಘದ ಮೇಲೆ ಗ್ರಾಹಕರಿಗೆ ಮೋಸ ಮಾಡಿರ್ತಕ್ಕಂಥ ಒಂದು ಆರೋಪ ಇದೀಗ ಕೇಳಿ ಬಂದಿರತಕ್ಕಂಥದ್ದು. ಪಿಗ್ಮಿ ಆರ್ಡಿ ಮತ್ತು ಎಫ್ ಡಿ ರೂಪದಲ್ಲಿ ಸಂಗ್ರಹಿಸಿದ್ದಂಥ ಹಣವನ್ನ ಗ್ರಾಹಕರಿಗೆ ಮರಳಿ ನೀಡೋದಕ್ಕೆ ಸಹಕಾರ ಸಂಘ ಹಿಂದೇಟು ಹಾಕ್ತಿದೆ ಅನ್ನುವಂತಹ ಒಂದು ಆರೋಪ ಇದು. ಈ ಸಹಕಾರಿ ಸಂಘದಲ್ಲಿ ಹಣ ಜಮಾ ಮಾಡಿದ್ದವರು ಯಾರು ಗೊತ್ತಾ? ಭಿಕ್ಷುಕರು, ದಿನಗೂಲಿ ನೌಕರರು, ಬೀದಿ ವ್ಯಾಪಾರಿಗಳು ತಮ್ಮ ದಿನನಿತ್ಯದ ದುಡಿಮೆಯ ಒಂದು ಹಣವನ್ನ ತಮ್ಮ ಮುಂದಿನ ಭವಿಷ್ಯಕ್ಕಾಗಿ ಅಲ್ಲಿ ಜಮೆ ಮಾಡಿದ್ದಾರೆ. ಗ್ರಾಹಕರು ತಮ್ಮ ಉಳಿತಾಯದ ಹಣ ಕೇಳಿದ್ರೆ ಸಹಕಾರಿ ಸಂಘದ ಸಿಬ್ಬಂದಿ ಇಂದು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಹೇಳಿ ತಿಂಗಳುಗಳೇ ಕಳೀತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ ಇದೀಗ ಕೇಳಿ ಬರ್ತಾ ಇದೆ. ಮ್ಯಾನೇಜರ್ ಕೂಡ pigmy R D F D ಹಣ ನೀಡೋದಕ್ಕೆ ತಪ್ಪಿಸ್ಕೊಳ್ತಾ ಇದ್ದಾರೆ ಅಂತ ಗ್ರಾಹಕರು ದೂರ್ತಾ ಇದ್ದಾರೆ.
ಇಲ್ಲೆಲ್ಲರೂ ಜನ ಕೂಡಿ ಪಿಗ್ನಿ ತುಂಬಿದ್ದೈತಿ. ಅಮನ್ ಬ್ಯಾಂಕ್ ಮ್ಯಾನೇಜರ್ ಸಾದಿಕ್ ಲೋಹಾರ್ ಅಂತೇಳಿ, ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದವರು ಎಲ್ಲರೂ ಇದ್ರಾಗ ಮೆಂಬರ್ಶಿಪ್ ಅವರು ಇದ್ದಾರೆ. ಎಲ್ಲ ದೊಡ್ಡ ಮಂದಿ ಮೆಂಬರ್ಶಿಪ್ದವರು ನಾಳೆ ಕೊಡ್ತೀನಿ, ಇವತ್ತು ಕೊಡ್ತೀನಿ ಅಂತೇಳಿ ನಮ್ಗೆ ಒಂದು ಎರಡು ತಿಂಗಳಿಂದ ಎಲ್ಲರಿಗೂ ಕಾಸಾಕೊಂತಾರೆ. ಇದ್ರಾಗ ಬಡವರು ಸಣ್ಣ ಪಟ್ಟು ಸಾವಿರದಿಂದ ಎರಡು ಸಾವಿರ ಬಂದು ಹಿಡ್ಕೊಂಡು ಸಿಕ್ಕಾಪಟ್ಟೆ ಜನ, ಎರಡು ನೂರ ಐವತ್ತು ಜನ ಅದಾರೆ. ಅವ್ರದ್ದು ರೊಕ್ಕ ಸಿಗಲಿಲ್ಲ. ಬಡವರು ಎಲ್ಲ ದುಡ್ಡು ತಿನ್ನೋರು ಇದ್ರ ಒಳಗೆ ಅದಾರೆ. ಇದು ರೊಕ್ಕ ದಯವಿಟ್ಟು ನಿಮ್ಮಿಂದ ನಮಗೆ ಕಾನೂನು ಪ್ರಕಾರದಿಂದ ಭದ್ರವಾದಿಂದ ನಮ್ಗೆ ದುಡ್ಡು ಕೊಡಿಸ್ಬೇಕು ಇದಕ್ಕೆ.
ಭಿಕ್ಷ ಲಕ್ಷ ಮಾಡಿ ಒಂದು ರೂಪಾಯಿ ಎರಡು ರೂಪಾಯಿ ಇಟ್ರಿ ಸರ. ಪಿಗ್ನಿ ಕಟ್ಟಿದ್ದೆ ರೀ. ಪಿಗ್ನಿ ಕಟ್ಟಿದ್ನ ಅದನ್ನ ಇದು ಎಫ್ ಡಿ ಇಟ್ಕೊಂಡ್ರಿ. ಎಫ್ ಡಿ ಇಟ್ಕೊಂಡು ಇದು ಮೋಸ ಮಾಡಿ ಹೋಗ್ಯಾರ ರೀ ಸರ.
ಎಷ್ಟು ರೊಕ್ಕ ಇಟ್ಟಿದ್ರಿ ಅಮ್ಮ?
ಒಂದು ಲಕ್ಷ ರೂಪಾಯಿ ಐತ್ರಿ.
ಹಾಂ.
ಎಂಟು ದಿನ ಟೈಮ್ ಕೊಟ್ಟಿದ್ರು, ಮತ್ತೆ ಎಂಟು ದಿನ ಹೋಗಿ ಹನ್ನೆರಡು ದಿನ ಹನ್ನೆರಡು ದಿನ ಟೈಮ್ ಕೊಟ್ರು, ಹದಿನಾಲ್ಕು ದಿನ ಕೊಟ್ರಿ. ಕೊಟ್ರು ಮತ್ತು ಈ ಒಂದು ತಿಂಗಳಾದರೂ ಈ ಸುದ್ದಿ ಇಲ್ಲ ರೀ.
ನಲ್ವತ್ತು ಸಾವಿರ ರೂಪಾಯಿ ಪಿಗ್ಮಿ ಐತೆ ಸರ್ ನಮ್ಮದು. ಪಿಗ್ಮಿ ದುಡ್ಡು ಕೇಳಿದ್ರೆ ನಮ್ಗೆ ನಾಳೆ ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹಿಂಗೆ ಒಂದು ಮೂರು ತಿಂಗಳು ಆಯ್ತು ಸರ್ ಹೇಳಕತ್ತು. ನಾವು ಬಂದು ಕೇಳಿದ್ರೆ ನನಗೆ ಗೊತ್ತಿಲ್ಲ ನಿನಗೆ ಗೊತ್ತಿಲ್ಲ ಅಂತಂತ ಎಲ್ಲ ಮ್ಯಾನೇಜ್ಮೆಂಟ್ ಹೇಳ್ತಾ ಇತ್ತು ಸರ್. ನಾವು ಯಾರಿಗೆ ಹೋಗಿ ಕೇಳೋಣ ಸರ್ ದುಡ್ಡು ಅದನ್ನ? ಇವ್ರು ನಮಗೂ ಇದು ಮಾಡ್ತಾ ಇದ್ದಾರೆ. ಕೇಳಿದ ತಕ್ಷಣ ಮನೆಗೆ ಹೋಗಿ ಮನೆಗೆ ಹೋಗಿ ಕೇಳಿದ ತಕ್ಷಣ ಜಗಳಕ್ಕೆ ಬರ್ತಾ ಇದ್ದಾರೆ ಸರ್ ಅವರು. ಹಾಗಾಗಿ ಇವತ್ತು ನಾವು ಕಾನೂನುಬದ್ಧ P S I sir Sampath Kumar sir ಹತ್ರ ಹೋಗಿದ್ವಿ. ನಾವು ನ್ಯಾಯ ಕೊಡಿಸ್ತೀವಿ ಅಂತಂತ ಹೇಳಿದ್ದಾರೆ ಸರ್ ನಮಗೆಲ್ಲ. ಅದಕ್ಕಾಗಿ ನಾವು ಇದು ಮಾಡ್ತಾ ಇದ್ದೀವಿ ಸರ್. ದಯವಿಟ್ಟು ಎಲ್ಲ ಇದು ಬಡವ್ರ ಬಗ್ರು ದುಡ್ಡು ಇದೆ ಸರ್ ಇದರಲ್ಲಿ ಎಲ್ಲ ನಮಗೆಲ್ಲ ಕೊಡಿಸ್ಬೇಕು. ನಮ್ಗೆ ದುಡ್ಡು ಕೊಡ್ಬೇಕು ಸರ್, ನಮ್ಗೆ ಬೇರೆ ಏನು ಬೇಡ. ನಮ್ಮ ದುಡ್ಡು ನಮ್ಗೆ ಕೊಟ್ಟರೆ ಸಾಕು. ಒಬ್ಬರದೇ ಅಂತಲ್ಲ ಸರ್, ಎಲ್ಲರೂ ಬಡವರು ಇದಾರೆ ಅಲ್ಲಿ, ದುಡ್ಡು ಕೊಡ್ತೀನಿ ಅವ್ರಿಗೆಲ್ಲ ದುಡ್ಡು ಕೊಟ್ಟರೆ ಸಾಕು.
ಹೇಳಿ ನಮಸ್ಕಾರ ಸರ್. ನಮ್ಮದು ಎರಡು ಪಿಗ್ನಿ ಅವ ಸರ್, ನಲ್ವತ್ತು ಸಾವಿರ ಒಂದು, ಮೂವತ್ತಾರು ಸಾವಿರ ಒಂದು. ಹಾಂ, ಇವರು ಇಪ್ಪತ್ತನೇ ತಾರೀಕು ಬರುತ್ತೆ, ನಾಳೆ ಕೊಟ್ಟು ನಾಡ್ದಾಗ ಕೊಡ್ತೇನೆ ಅಂತ ಹೇಳಿದ್ರು. ಆನಂತರ ಒಂದನೇ ತಾರೀಕು ಬಂದ್ ಮಾಡಿಬಿಟ್ರಿ ಅವರು. ನಾವು ಇವ್ರು ಫೋನ್ ಹಚ್ಚತ್ಲೆ ಹತ್ತು ತಾರೀಕು ಮೀಟಿಂಗ್ ಐತಿ, ಡೈರೆಕ್ಟ್ ಬಂದು ಮೀಟಿಂಗ್ ಮಾಡ್ತಾರೆ, ಹತ್ತು ಹನ್ನೊಂದು ತಾರೀಕು ನಿಮ್ಗೆ ದುಡ್ಡು ಕೊಡ್ತೇನೆ ಅಂದ್ರೆ. ಆನಂತರ ಹನ್ನೊಂದು ಹನ್ನೊಂದು ತಾರೀಕು ಬಂದು ಫೋನ್ ಮಾಡಿದರೆ ಇವ್ರು ಬಂದೇ ಇಲ್ಲ. ಹಾಂ, ಡಾಕ್ಟರ್ ಕಡೆ ಹೋಗತ್ಲೆ ಹದಿನೈದು ತಾರೀಕಿಗೆ ಮಟ್ಟ ತಡ್ರಿ ಅಂತ ಹೇಳಿದರು. ಹದಿನೈದು ತ ಹದಿನಾಲ್ಕು ತಾರೀಕು ಮೀಟಿಂಗ್ ಆಗುತ್ತೆ, ಹದಿನೈದು ತಾರೀಕು ನೀವು ಬ ನಾವು ಬಂದು ಬರೋ ಸರಿ ಮಾಡ್ತೀವಿ ಅಂತ ಹೇಳಿದ್ರೆ, ಹದಿನಾ ಹದಿನಾರು ತಾರೀಕು ನಾವು ಫೋನ್ ಮಾಡಿದಾಗ ಇವರು ರಿಪ್ಲೇಸ್ ಕೊಡಲೇ ಇಲ್ಲ. ತಡ್ರಿ, ಇನ್ನೂ ಸಿಗಲಿಲ್ಲ, ನಮ್ಗೆ ಸಿಗಲಿಲ್ಲ ಮ್ಯಾನೇಜರ್ ಅಂದ್ರೆ. ಆನಂತರ ಹದಿನಾರು ತಾರೀ ಹದಿನೇಳು ಹದಿನೆಂಟು ತಾರೀಕು ನಾವು ಮೀಟಿಂಗ್ ಮಾಡಿ ಇಪ್ಪತ್ತು ತಾರೀಕು ನಿಮ್ಗೆ ಸರಿ ಮಾಡ್ತೇನೆ ಅಂತ ಹೇಳಿದ್ರು. ಇಪ್ಪತ್ತೈದು ನಂತರ ಅವಾಗೂ ಇವರು ನಮ್ಗೆ ಇನ್ನೂ ಸಿಗಲಿಲ್ಲ, ಇನ್ನೂ ನಾಲ್ಕು ದಿವ್ಸ ಟೈಮ್ ಕೊಡ್ರಿ ಅಂತ ಹಿಂಗೆ ಹೇಳ್ಕೊಂತ ಹೊಂಟಾರೆ. ಈಗ ಬಡವರು ದುಡಿಮೆ ಮಾಡಿ ಏನಾರ ಮಾಡಿ ಆ ಪಿಗ್ನಿ ಕಟ್ಟಿದ್ದು ಆ ದುಡ್ಡು ಕೊಡಾಕತ್ತಿಲ್ಲ ಇವ್ರು, ಹೆಂಗ್ರಿ ಈಗ ಅಂತ ಹೇಳಿ. ನಮಸ್ಕಾರ ಸರ್. ನಮ್ಮದು ಎರಡು ಪಿಗ್ನಿ ಅವ ಸರ್, ನಲ್ವತ್ತು ಸಾವಿರ ಒಂದು, ಮೂವತ್ತಾರು ಸಾವಿರ ಒಂದು. ಹಾಂ, ಇವರು.